ಪೂಜೆ ಮಾಡ್ತಾರೆ, ನೀನು ಪೂಜೆ ಮಾಡಿ. ಈ ಪಂಕಲ್ಲೇ ಇನ್ನು
ಅಲ್ಲಿ ಹೋಗಿ ನಿಂತ್ಕೊಳ್ಳಿ ಕರೆ ಬಿಟ್ಟು.
ಸಿಮೆಂಟ್ ಐತಲ್ಲ ಅಣ್ಣ, ಅಲ್ಲೇ ಹೊಡೆ.
ತೆಗಿ ಕರೆ.
ನಿಮಗೆಲ್ಲ ಸುಡ್ತಿದೀಯಾ?
ಇರ್ಲಿ ಬಿಡ, ಇರಲ್ಲ ಬಿಡ, ಒಂದ್ ಪೂಜೆ ಹಾಕ್ತಾರ ಬಿಡ. ಹಿಂದಕ್ಕೆ ಹಿಂದಕ್ಕೆ ನಿಂತ್ಕೊಳ್ಳಿ.
ಸರಿ, ಅರ್ಜೆಂಟ್ ಪೂಜೆ ಮಾಡಕ್ಕೂ ಅರ್ಜೆಂಟ ನಿಂದು.
ಕುಂಬಳಕಾಯಿ ಮಾಡ್ಬೇಡ್ರಿ ಕಣ.
ಎಲ್ಲೆಲ್ಲೋದ್ರು ನಿಂದೆಯ.
ಏಯ್ ಚಡ ಬ್ಯಾಟ್ ಮಾತ್ರ ಬ್ಯಾಟ್ ಬಿಡೋದು ಅಷ್ಟೇ.
ಏ ಮೂರ್ ತಣ ದೂರ ಇದಾರೆ ನೋಡ್ರಿ.
ಮಣ್ಣಿಗೆ ಶಿಕ್ಷಣ
ಪ್ರತಾಪ್ ಬರ್ರಿ ಮೇಲೆ. ಕಾರ್ಯಕ್ರಮಕ್ಕೆ ಮೊದಲನಾಗಿ ನಮ್ಮ ಯುವಕರಿಗೆ ಸ್ವಾಗತ ಕೋರೋಣ. ಹಾಗೂ ನಮ್ಮ ಆದಂತ ಕಾಂತಕುಮಾರ್ ನಾಯಕ್ ಅವರಿಗೆ ನಮ್ಮೆಲ್ಲರ ಯುವಕರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಚಪ್ಪಾಳೆ ಹೊಡಿರಪ್ಪ, ಚಪ್ಪಾಳೆ ಮೂಲಕ ಸ್ವಾಗತಿಸ್ಬೇಕು ಹುಡುಗರು, ಜೋಶ್ ಬೇಕು.
ಹಾಗೂ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಚರಣ್ ಕುಮಾರ್ ಬಿಜೆಪಿ ಮುಖಂಡರು ಅವರಿಗೂ ಕೂಡ ನಮ್ಮ ಯುವಕರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸಮಾಜ ಸೇವಕರು ಆದಂತ ರಮೇಶ್ ಅಣ್ಣನವರು, ಜಿಲ್ಲಾ ಚಿಕ್ಕಮಗಳೂರು ಜಿಲ್ಲೆ, ಇವರಿಗೂ ಕೂಡ ನಮ್ಮೆಲ್ಲರ ಯುವಕರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಗ್ರಾಮ ಪಂಚಾಯತಿ ಮೆಂಬರ್ ಆದಂತ ನಾಗರಾಜ್ ಅವರಿಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಜಗದೀಶ್ ನಾಯ್ಕ್ ಮಾಜಿ ಉಪಾಧ್ಯಕ್ಷರು ಇವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ದಿವ್ಯಾ ಮಲ್ಲೇಶ್ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ವನಜಾಕ್ಷಿ ಲೋಕೇಶ್ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ರವಿಕುಮಾರ್ ಯುವಕರ ಮುಖಂಡರಾಗಿರುವಂತ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿ ಪ್ರತಿಯೊಬ್ಬರಿಗೂ ಒಂದು ಕ್ರೀಡಾ ಅಭಿಮಾನ ಬೆಳೆಸಿರುವಂತ ರವಿಕುಮಾರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ಗ್ರಾಮದ ಹಿರಿಯರಾದಂತ ಪ್ರಕಾಶನ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇವೆ. ಹಾಗೂ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತ ಪರಮೇಶ್ವರ್ ಅವರು ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹ್ಮ್ ಈಗ ಸ್ವಾಗತವನ್ನು ಕೋರಿದ ಪದಪರಿಗೆ
ಇದು ಇಟ್ಟಿಗೆ ಪ್ರೀಮಿಯರ್.
ಬೇರೆ ಕಡೆ ಎಲ್ಲ ಚೆನ್ನಾಗಿ ಆಟ ಆಡಿ ಮಠದವರೆಗೂ ಹೋದ್ರೆ ಅದೇ ತುಂಬಾ ಖುಷಿ. ಹಾಗೂ ವೇದಿಕೆ ಮೇಲಿರುವಂತ ಎಲ್ಲರಿಗೂ ಕೂಡ ನನ್ನ ಧನ್ಯವಾದ.
ನಾನು ಧನ್ಯವಾದ ಹೇಳ್ತೀನಿ. ಯಾಕೆ ಅಂದ್ರೆ ಜಗದೀಶ್ ನಾಯ್ಕ ಹೇಳ್ದಂಗೆ ಈಗ ಒಂದು ತಿಂಗಳಿಂದ ಈ ಮೈದಾನ ಹೇಗಿತ್ತು ಅಂದ್ರೆ ಕಸಕಡ್ಡಿಯಿಂದ ತುಂಬಿತ್ತು, ಆ ಗಲೀಜಾಗಿತ್ತು. ಇಷ್ಟು ಸ್ವಚ್ಛವಾಗಿ ಮಾಡುವ ಕಾರಣ ಅಂತಂದ್ರೆ ಆ, ನಾವೆಲ್ಲ ಮೇಲಿರ್ತೀವಲ್ಲ, ನಾವೆಲ್ಲ ಖಂಡಿತವಾಗ್ಲೂ ಕೆಳಗಿದಿರಲ್ಲ, ನೀವು ಇದು ಕಾರಣ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಂತರ ನಿಮಗೆಲ್ಲರಿಗೂ ಪ್ಲೇಯರ್ಸ್ ನೆನಪಿರ್ಬೇಕು, ಇದು ಯಾಕೆ ಮೂರನೇ ವರ್ಷದ I P L ಆಡ್ತಾ ಇದೀವಿ ಅಂತೇಳಿ ಹೇಳಿ ನೋಡೋಣ. ಏನಕ್ಕೆ ಆಡ್ತಾ ಇದೀವಿ ವರ್ಷ ವರ್ಷ?
ಹಾ ಎಲ್ಲರಿಗೂ ಇದು ಮನ್ಸಲ್ಲಿರ್ಲಿ. ಇದು ಈ ಫೀಲ್ಡ್ ಅನ್ನ ನಮ್ ಮುಂದಿನ ಜನರೇಷನ್ ಬಿಟ್ಟು ಹೋಗ್ಬೇಕು ಮೊದಲನೇದಾಗಿ ಅದು. ಯಾಕಂದ್ರೆ ಆ ಈಗ ಒಂದ್ ಇಪ್ಪತ್ತು ವರ್ಷದ ಹಿಂದೆ ನಾವು ಚರಣ್ ಕುಮಾರ್, ಜಗದೀಶ್ ನಾಯ್ಕರು ಇಲ್ಲಿ ಸುಮಾರು, ಮತ್ ನೀವು ಆ ಟೈಮಲ್ಲಿ ಇದ್ರಿ ಅನ್ಸುತ್ತೆ ಇಪ್ಪತ್ತು ವರ್ಷದ ಹಿಂದೆ. ಇದೆಲ್ಲ ಗ್ರಾಮ ಪಂಚಾಯತ್ ಸೈಟ್ ಅಲಿನೇಷನ್ ಮಾಡಿದ್ರು. ಆ ಟೈಮಲ್ಲಿ ಆ ಒಂದು ಅಲ್ಲ ಸೈಟ್ ಫಾರ್ಮೇಶನ್ ಮಾಡಿದ್ರು. ಆ ಟೈಮಲ್ಲಿ ನಾವೊಂದು ಕೆಟ್ಟ ಧೈರ್ಯ ತಗೊಂಡು, ಇಲ್ಲ ನಮಗೆ ಒಂದ್ ಐದ್ ಎಕರೆ ಶಾಲೆಗೆ ಬೇಕೇ ಬೇಕಲ್ಲ, ಗ್ರಾಮಕ್ ಬೇಕು, ಮುಂದೆ ಫ್ಯೂಚರಿಗೆ ಒಂದ್ ಸ- ಸರ್ಕಾರಿ ಕಟ್ಟಡಗಳಾಗ್ಲಿ ಒಂದ್ ಆಟದ ಮೈದಾನ ಆಗ್ಲಿ ಇರಲ್ಲ ಅಂತೇಳಿ ಆ ಟೈಮಲ್ಲಿ ಸಾರ್ವಜನಿಕರಿಂದ ಊರ್ ಕೆ- ಊರ್ ಮನೆ ಮೇಲೆ ಮನೆ ಮೇಲೆ ಐನೂರು ಸಾವಿರ ನೂರು ಈ ತರ ದುಡ್ಡು ಎತ್ಕೊಂಡು ಅವತ್ತು ಒಂದು ಕೆಟ್ಟ ಧೈರ್ಯ ತಗೊಂಡು ಇದನ್ನ ಫೀಲ್ಡ್ ಅನ್ನ ಮಟ್ಟ ಮಾಡಿದ್ವಿ. ಅವತ್ತು ಅದ್ ಕೆಲಸ ಮಾಡ್ದಂಗೆ ಇದ್ರೆ ಖಂಡಿತ ಯಾರ್ದೋ ಒಂದ್ ಬೇಲೆ ಇರೋದು, ಯಾವ್ದೋ ಒಂದ್ ಮನೆ ಇರೋದು, ಯಾವ್ದೋ ಒಂದ್ ಸೈಟ್ ಇರೋದು. ಅವತ್ ಕೆಲವ್ರು ಹೇಳಿದ್ರು ಇಷ್ಟೊಂದು ಫೀಲ್ಡ್ ಏನಕ್ ಬೇಕು ಗ್ರಾಮಕ್ಕೆ ಅಂತ, ಒಂದು ಶಾಲೆಗೆ ಒಂದ್ ಐವತ್ತಡಿ ನೂರಡಿ ಇದ್ರೆ ಸಾಕು ಅಂತಲೂ ಹೇಳಿದ್ರು. ಅಂದ್ರೆ ಹ್ಮ್ ಕೆಲವು ಮುಖಂಡರುಗಳೇ ಹೇಳಿದ್ರು. ಅಂದ್ರೆ ಆ ಆ ಮಾತು ಇವತ್ತು ಸುಳ್ಳಾಗಿದೆ. ಅವತ್ತೊಂದು ಒಂದು ಕೆಟ್ಟ ನಿರ್ಧಾರ, ಹುಚ್ಚು ನಿರ್ಧಾರ ಅಂತ ಹೇಳ್ಬೋದು ಖಂಡಿತವಾಗ್ಲೂ. ಅವತ್ತು ಆ ಎಷ್ಟು ಶ್ರಮ ಪಟ್ಟಿದೀವಿ ಅಂದ್ರೆ ಆ ರಾತ್ರಿಯಾಗ್ಲೂ ಕೆಲವೊಂದು ಹತ್ತು ಹದಿನೈದು ಹುಡುಗರು, ಅದ್ರ ಜೊತೆಗೆ ಸುಮಾರು ಒಂದು ನೂರ್ ನೂರೈವತ್ತು ಹುಡುಗರು ಇದ್ವಿ ಆ ಟೈಮಲ್ಲಿ. ಕೆಟ್ಟ ನಿರ್ಧಾರ ತಗೊಂಡು ರಾತ್ರಿ ಎಲ್ಲ ಇದನ್ನ ಸ್ಕೇಪರ್ ಹಾಕ್ಸಿ ಒಂದು ತಿಂಗಳು ಒಂದೂವರೆ ತಿಂಗಳು ಸುಸಜ್ಜಿತವಾಗಿ ಆಟದ ಮೈದಾನ ಮಾಡೋದು. ನಾನು ಕೇಳ್ಕೊಳೋದಿಷ್ಟೇ, ಆಟದ ಮೈದಾನ ಮೂರ್ ದಿವಸ ಕ್ರಿಕೆಟ್ ಆದ್ಮೇಲೆ ಇತ್ಲ ಗಮನ ಹರಿಸ್ದಂಗ್ ಇರೋದಲ್ಲ. ನೀವು ಪ್ಲೇಯರ್ಸ್ ಇವತ್ತು ಆಡ್ತು ಮತ್ ಮುಂದ್ ವರ್ಷಕ್ಕೆ ನೋಡೋಣ ಅಂತೇಳಿ. ಮೊನ್ನೆ ಒಂದ್ ಯಾರೋ ಇಲ್ಲೊಂದು ಬೇಲಿ ಹಾಕ್ತಾರೆ ಅಂತ ಗ್ರೂಪ್ ಅಲ್ಲಿ ಮೆಸೇಜ್ ಹಾಕಿದ್ರೆ ಯಾರೋ ಒಬ್ರು ಸ್ನೇಹಿತರು ಕಾಮೆಂಟ್ ಮಾಡಿದ್ರು, ಅದೇನೋ ಅದೇನ್ ಕಟ್ಲಿ ನಾವು ಬಂದು ಕೆಡವಣ ಅಂತಲ್ಲ, ಕೆಟ್ಟಿದ ಮೇಲೆಲ್ಲ ಕಡ್ಬೋದು, ಹಾಕೋದ್ಕಿಂತ ಮುಂಚೆಲೆ ಅದನ್ನ ತಡೆ ಹಿಡಿಬೇಕು. ಇದ್ರ ಕಡೆ ಎಲ್ಲ ಗಮನ ವಹಿಸ್ರಿ. ಮೂರ್ ದಿವಸ ಯಾವುದೇ ರೀತಿಯಾಗಿ ಇಲ್ಲಿ ಗೆಲುವು ಗೆದ್ದವರು ನಮ್ಮೂರರೇ, ಸೋತರು ನಮ್ಮೂರರೇ, ಯಾವುದೇ ರೀತಿ ಗಲಭೆಗಳು ಮಾಡ್ಕೊಂಡಂಗೆ ಶಾಂತ ರೀತಿಯಲ್ಲಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮುಗಿಸೋಣ. ಆಮೇಲೆ ಈ ಆಯೋಜನೆ ಮಾಡಿದಂತ ಕೆಲವು ಇಲ್ಲಿ ಸ್ನೇಹಿತರಿದ್ದಾರೆ, ಒಬ್ಬಿಬ್ರಿಲ್ಲ, ಅಷ್ಟು ಸುಮಾರು ಜನ ಇದ್ದಾರೆ. ಅವರಿಗೆ ಧನ್ಯವಾದ ಹೇಳ್ತಾ ಮತ್ತೊಮ್ಮೆ ಅವಕಾಶಕ್ಕಾಗಿ ವಂದಿಸಿ ನಾನು ಧನ್ಯವಾದ ಹೇಳ್ತೀನಿ.
ದೈವಕ್ಕೆ ಶರಣ. ವೇದಿಕೆ ಮೇಲಿರುವ ಗಣ್ಯರೇ, ಊರರ ಮುಖಂಡರೇ ಮತ್ತು ಯುವಕರೇ, ಈ ಸಂದರ್ಭದಲ್ಲಿ ಈ ಕ್ರಿಕೆಟ್ ಅನ್ನೋದು ತುಂಬಾ ಮುಖ್ಯ ಆಟ ಅಂತ ಅನಿಸ್ತಾ ಇದೆ. ಇದು ಮೂರು ವರ್ಷ ಅಲ್ಲ, ಇನ್ನು ಮುಂದೆನೂ ತುಂಬಾ ವರ್ಷಗಳ ಕಾಲ ನಡಿಬೇಕು. ಈ ಸೋಲು ಗೆಲುವು ಇದ್ದಿದ್ದೆ. ಸೋತರು ಬೇಜಾರ ಮಾಡ್ಕೋಬೇಡ್ರಿ, ಗೆದ್ದರು ಬೀಗ್ಬೇಡ್ರಿ, ಎಲ್ಲಾರು ಸಮವಾಗಿ ಆಡಿ ಅಂತ ಹೇಳ್ತಾ ನಿಮ್ಗೆ ಆಲ್ the best ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
बोलो भारत माता के, बोलो भारत माता के। ಒಂದು ಒಂದು.
ಎಲ್ಲ ಮುಖಂಡರೇ ಹಾಗೂ ಎಲ್ಲ ನಮ್ಮ ಊರಿನ ಹಿರಿಯರೇ ಹಾಗೂ ಈ ವೇದಿಕೆ ಮುಂಭಾಗದಲ್ಲಿರುವ ನಮ್ಮ ಕ್ರೀಡಾಪಟುಗಳೇ, ಮೊದಲನೇದಾಗಿ ಈ ಹದಿನೈದು ಇಪ್ಪತ್ತು ಇಪ್ಪತ್ತು ದಿವಸದ ಹಿಂದ್ಗಡೆ ಈ ಕ್ರೀಡಾಂಗಣ ಸ್ವಲ್ಪ ಕಸದಿಂದ ತುಂಬಿತ್ತು. ಎಲ್ಲ ನಿಮ್ಮ ಸಹಾಯದಿಂದ ಈ ಇಷ್ಟು ಅಚ್ಚುಕಟ್ಟಾಗಿ ನೀವು ಮೈದಾನ ರೆಡಿ ಮಾಡೋ ಮಾಡಿರೋದ್ರಿಂದ ನಿಮಗೆ ಮೊದಲನೇದಾಗಿ thanks ಅನ್ನ ಹೇಳ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಹಿಂದೆ ಸಣ್ಣ ಪುಟ್ಟ ಗುಂಡಿಗಳು ಅದು ಇದು ಎಲ್ಲ ಇತ್ತು, ಕಸ ಕಡ್ಡಿಗಳೆಲ್ಲ ಇದ್ದು, ಈಗ ಒಂದ್ ಲೆವೆಲ್ ತಂದಿದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ಮಾಜಿ ಅಧ್ಯಕ್ಷರಾದ ಇ ಜಿ ಚರಣ್ ಕುಮಾರ್ ಅವರು last time kabaddi court, kho kho court ಇವನ್ನೆಲ್ಲ ಮಾಡಿ ಸುಸಜ್ಜಿತವಾದ ಕುತ್ಕೊಳಕ್ಕೆ ಇದನ್ನೆಲ್ಲ ಹಾಕ್ಸಿದ್ದು ನಾವು. ಕಡಪತ್ ಕಲ್ಲೆಲ್ಲ ಹಾಕ್ಸಿದ್ರು ಅವರ ಅಧ್ಯಕ್ಷತೆಯಲ್ಲಿ. ಇಲ್ಲಿ ಯಾರು ಏನ್ ಮಾಡಿದ್ರು ಅಂತ ನಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತೈತೋ ಇಲ್ಲೋ ನನಗೆ ಗೊತ್ತಿಲ್ಲ. ದಯವಿಟ್ಟು ಇಲ್ಲಿ ನೀವೆಲ್ಲ ಪ್ರತಿಯೊಬ್ಬರು ನಾವು ಊರ್ನವರು, ಇಲ್ಲಿ ಒಬ್ರದಲ್ಲ ಇದು ಆಟದ ಮೈದಾನ, ಒಬ್ಬರ ಸೊತ್ತಲ್ಲ, ಇಡೀ ಊರಿನ ಪ್ರತಿಯೊಬ್ಬರ ಸೊತ್ತಾಗಿದೆ. ಇಲ್ಲಿ ಬಾಟ್ಲಿ, ಬೀರ್ ಬಾಟ್ಲಿ ಇಂತ ದುಶ್ಚಟಗಳನ್ನ ಮಾಡುವಂತ ವ್ಯವಸ್ಥೆಗಳು ನೀವು ಕಣ್ಣೆದುರುಗಡೆ ನೋಡ್ತಾ ಇದ್ದೀರಾ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ದಯವಿಟ್ಟು ನಿಮ್ಮೆಲ್ಲರ ಸಹಕಾರದಿಂದ ದಯವಿಟ್ಟು ಕ್ರೀಡಾಂಗಣದ ಒಳಗಡೆ ಯಾರೇ ಬಂದು ಕೂತ್ರು ಸಹಿತ ತಾವು ಅವರನ್ನ ಬೈಯ ಕಳಿಸ್ಬೇಕಾಗತ್ತೆ. ಇದನ್ನ ಸುಸಜ್ಜಿತವಾಗಿ ಉಳಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಎಲ್ಲರೂ ಸೋಲು ಗೆಲುವು ಇದ್ದಾವೆ. ಇಲ್ಲಿ ಎಲ್ಲಾ ಸಮಾಜದವರು ಒಂದಾಗಿ ಈ ತರ ಆಟ ಆಡ್ತಾ ಇರೋದು ಇದೆಲ್ಲ ಇದು ಮೂರನೇ ವರ್ಷ ಇದೇ ತರ ಖುಷಿ ಖುಷಿಯಾಗಿ ಆಡಿ ಮತ್ತೆ ಬೇರೆ ಹೊರ ಗ್ರಾಮಗಳಿಂದ ಕ್ರೀಡಾಪಟುಗಳನ್ನು ಕರೆಸಿ ನೀವು ಈ ಜಾಗದಲ್ಲಿ ಆಡಿಸುವಂತ ವ್ಯವಸ್ಥೆನ ಮಾಡಿ, ಅದ್ರ ಜೊತೆಗೆ ನಾವು ನಿಮಗೆ ಸಹಕಾರ ಕೊಡ್ತೇನೆ ಅಂತ ಹೇಳ್ತಾ, ಈ ಇಟ್ಟಿಗೆ ಗ್ರಾಮ ಬಹಳ ಉತ್ತಮ ಗ್ರಾಮ ಇದು. ನಮ್ಮ ಅಜ್ಜ ಮುತ್ತಾತರೆಲ್ಲ ಈ ಎಷ್ಟು ಮಟ್ಟಿಗೆ ಇಷ್ಟೆಲ್ಲ ಉಳಿಸಿದ್ದಾರೆ ಅಂದ್ರೆ ಅವ್ರ ಸಹಕಾರ ಇಲ್ಲದೆ ನಾವೇನು ಮಾಡಕ್ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಹೊರಗಡೆ ಕ್ರೀಡಾಪಟುಗಳನ್ನು ಕರೆಸಿ ಬೇರೆ ಬೇರೆ ತರದ ಆಟಗಳನ್ನ ಆಡ್ಸಕ್ಕೆ ನೀವು ಇಲ್ಲಿ ರೆಡಿ ಮಾಡ್ಬೇಕು. ನಿಮ್ ಜೊತೆ ನಾವೆಲ್ಲ ಸಹಕಾರ ಕೊಡ್ತೇವೆ ಅಂತ ಹೇಳ್ತಾ ನನ್ನ ಚಿಕ್ಕ ಮಾತುಗಳನ್ನು ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ.
ಮೊದಲನೇದಾಗಿ ಹೊಸ ವರ್ಷದ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳೆಲ್ಲರಿಗೂ. ವೇದಿಕೆ ಮೇಲಿರುವಂತಹ ಎಲ್ಲ ಮುಖಂಡರೇ ಹಾಗೂ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ನಮ್ಮ ಕ್ರೀಡಾಪಟುಗಳು, ಯುವಕರೇ, ಯುವ ನಾಯಕರೇ, ಇವತ್ತು ನಮ್ಮ ಇಟ್ಕೆ ಗ್ರಾಮ ಇನ್ನು ಹೋಬಳಿನೂ ಅಲ್ಲ ಅಥವಾ ತಾಲೂಕು ಅಲ್ಲ, ಯಾವುದೋ ದೊಡ್ಡ ಮಟ್ಟದಲ್ಲಿಲ್ಲ, ನಮ್ಮ ಇನ್ನು ಗ್ರಾಮ ಮಟ್ಟದಲ್ಲಿ ಕ್ಷೇತ್ರವಾರಾಗಿದ್ದೀವಿ. ಆದ್ರೆ ಇವತ್ತು ನಮ್ಮ ತರೀಕೆರೆ ತಾಲೂಕಲ್ಲಾಗ್ಲಿ, ಹೋಬಳಿದಾಗ್ಲಿ, ಇಂಥ ಗ್ರೌಂಡ್ ಆಗ್ಲಿ, ಇಂಥ ಒಂದು ಆಟದ ಮೈದಾನ ಆಗ್ಲಿ, ಈ ರೀತಿಯಾದ ಯುವಕರಾಗ್ಲಿ, ಈ ತರ ಉತ್ಸಾಹ ಆಗ್ಲಿ ಎಲ್ಲೂ ಸಹ ನಮ್ಮಲ್ಲಿ ಇಲ್ಲ. ಇವತ್ತು ತರೀಕೆರೆ ತಾಲೂಕಲ್ಲಿ ಕ್ಷೇತ್ರದಲ್ಲಿ ಹುಡುಕಾಟ ನಡೀತಾ ಇದೆ ಒಂದು ಆಟದ ಮೈದಾನ ಮಾಡಕ್ಕೆ, ಜಾಗ ಎಲ್ಲಿ ಮಾಡೋಣ, ಯಾವ ರೀತಿ ಮಾಡೋಣ ಅಂತ. ಆದ್ರೆ ನಮಗೆ ಬಹಳ ಖುಷಿ ವಿಚಾರ, ಸಂತೋಷದ ವಿಚಾರ, ಹಿಂದೆ ಇದ್ದಂತ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು, ಈ ಈ ಗ್ರಾಮದ ಮುಖಂಡರುಗಳು ಎಲ್ಲಾರನ್ನು ಇದಕ್ಕೆ ಒಂದುಗೂಡಿಸಿ ಒಗ್ಗೂಡಿಸಿ ಈ ಒಂದು ಆಟದ ಮೈದಾನ ಉಳಿಸಿದ್ದಾರೆ. ಇದನ್ನು ಬಹಳ ದೊಡ್ಡ ಮಟ್ಟಕ್ಕೆ ಬಳಸಬೇಕು. ಇಡೀ ಕ್ಷೇತ್ರನೇ ನೋಡ್ಬೇಕು, ತರೀಕೆರೆ ತಾಲೂಕೆ ನೋಡ್ಬೇಕು, ಜಿಲ್ಲೆನ ನೋಡ್ಬೇಕು. ಆ ರೀತಿಯಾದ ಒಂದು ಕ್ರೀಡಾಕೂಟ ಇಲ್ಲಿ ಏರ್ಪಾಡು ಮಾಡ್ಬೇಕು. ಎಲ್ಲರೂ ರೀತಿಯಲ್ಲಿ ಸಹಕರಿಸಬೇಕು. ನಾನು ಸಹ ನನ್ನ ಸಂಘಟನೆಯಿಂದ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಮುಂದೆ ಮುಂಬರುವಂತ ಇಲ್ಲಿ ಕ್ರೀಡಾ ಯಾವುದೇ ರೀತಿಯಲ್ಲಿ ಒಂದು ಕ್ರೀಡೆಗಳಿರ್ಬೋದು, ಅದಕ್ಕೆ ನಾನು ಕೂಡ ಸಹಕರಿಸ್ತೇನೆ. ನನ್ನ ಕೈಲಾಗಿದ್ದು ಸಹ ಇದಕ್ಕೆ ಏನ್ ಮಾಡ್ಬೇಕು ಅದನ್ನೆಲ್ಲ ನಾನು ನಿಮ್ ಜೊತೆ ನಿಂತು ಮಾಡ್ತೀನಿ ಅಂತ ಈ ಮಾತು ಹೇಳ್ತಾ, ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಇಟ್ಟಿಗೆ ಗ್ರಾಮಸ್ಥರಿಗೂ ಹಾಗೂ ಯುವಕರಿಗೂ ಹಾಗೂ ನನ್ನ ಸ್ನೇಹಿತರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಚಪ್ಪಾಳೆ ಮೂಲಕ ಸಂಭ್ರಮವನ್ನ ಇದ್ನ
ಸ್ವಲ್ಪ ಈ ಕಡೆ ನೋಡಿ.
ಚಪ್ಪಾಳೆ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಪ್ಪ. ಚಪ್ಪಾಳೆ ಚಪ್ಪಾಳೆ ಹೊಡಿಬೇಕು. ರಂಗನಾಥ ಕ್ರಿಕೆಟರ್ಸ್ ಇಂದ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಇಬ್ರು ವೇದಿಕೆ ಮೇಲೆ ಬರಬೇಕು. ಅವರು ಚರಣ್ ಕುಮಾರ್. ನಿಧಾನ ನಿಧಾನ. ಏ, ದೀಪ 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 ಚಪ್ಪಾಳೆ. ಹಾಗೆ ಗ್ರಾಮ ಪಂಚಾಯತಿಯ ಗ್ರಾಮ ಪಂಚಾಯತಿಯ ಮೆಂಬರ್ ಆದಂತ ವನಜಾಕ್ಷಿ ಇವರಿಗೂ ಸಹ ಸನ್ಮಾನ ಮಾಡ್ಬೇಕು ಅಂತ ಕೇಳ್ಕೊಳ್ತಿದೀವಿ. ಯಾರಾದ್ರೂ ಇಬ್ರು ಬರ್ಬೋದು ವೇದಿಕೆ ಮೇಲೆ. ಅವರು ಫೋಟೋ ತೆಗೆಯಬೇಕು. ಸ್ವಲ್ಪ ಜಾಗ ಬಿಡ್ರಪ್ಪ, ಬರ್ರಪ್ಪ ಈ ಕಡೆ. ಆದವ್ರ ಕಡೆ ಬಂದ್ಬಿಟ್ರಪ್ಪ, ಆದವ್ರ ಕಡೆ ಬಂದ್ಬಿಡ್ರಿ. ಗ- ಗ್ರಾಮದ ಹಿರಿಯರಾದಂತಹ ಪ್ರಕಾಶ್ ಅವರಿಗೆ ಹಾರ ಹಾಕೋದ್ರ ಮೂಲಕ ಸನ್ಮಾನ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದೀವಿ.